ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ಗೆ ಎರಡೇ ಸಾಮಗ್ರಿಗಳನ್ನು ಬಳಸಿ 10 ನಿಮಿಷದಲ್ಲಿ ರೆಡಿ ಮಾಡ್ಬೋದಾದಂಥ ಒಂದು ಇನ್ಸ್ಟೆಂಟ್ ಆಗಿರೋ ಸಾಫ್ಟಾಗಿರೋ ದೋಸೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ತಗೊಂಡಿರೋ ಎರಡೇ ಸಾಮಗ್ರಿಗಳು ಅಂದರೆ, ಒಂದು ಕಪ್ಪಲ್ಲಿ ಚಿರೋಟಿ ರವೆ, ಅದೇ ಕಪ್ಪಲ್ಲಿ ಅರ್ಧದಷ್ಟು ಕಾಯಿ ತುರಿ, ಈ ಎರಡೇ ಸಾಮಗ್ರಿಗಳು. ಈಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಚಿರೋಟಿ ರವೆನ ಒಂದು ಬೌಲ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರವೆ ಮುಳುಗೋ ಅಷ್ಟು ನೀರು ಹಾಕಿ ಪ್ರೆಸ್ ಮಾಡಿ ಮುಚ್ಚಿಟ್ಬಿಡಬೇಕು ಒಂದು 10 ನಿಮಿಷ. ಇನ್ನು ಸ್ವಲ್ಪ ಹಿಡಿಯುತ್ತೆ, ಸಾಕು. ಇದನ್ನು ಈಗ ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಒಂದು ಬಾಣಲಿನಲ್ಲಿ ಒಂದು 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲಿಗೆ ಒಂದು ದೊಡ್ಡ ಸೈಜಿನ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರೋದು, ಚೆನ್ನಾಗಿ ಹುರ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಯಿತು, ಈರುಳ್ಳಿ ಬೆಳ್ಳುಳ್ಳಿ. ಈಗ ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ಒಂದು 4 ಮೀಡಿಯಮ್ ಸೈಜಿನ ಟೊಮ್ಯಾಟೊ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ 6 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಚಟ್ನಿ ರೆಡಿ ಆಗುತ್ತೆ. ರವೆನ ನೀರು ಹಾಕಿ ಕಲಸಿಟ್ಟಿದ್ದು 10 ನಿಮಿಷ ಆಗಿದೆ. ನೀರನ್ನು ಹೀರ್ಕೊಂಡಿದೆ ರವೆ, ನೋಡ್ತಾ ಇರ್ಬೋದು. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡೋಣ. ಇದ್ರ ಜೊತೆಗೆ ಕಾಯಿ ತುರಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಈಗ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು, ಬ್ಯಾಟರ್ ರೆಡಿ ಆಯಿತು. ಇದನ್ನು ನಾವು ಮೊದಲೇ ಕಲಸಿಟ್ಬಿಟ್ಟು 8 ಅವರ್ಸ್ ಫರ್ಮೆಂಟ್ ಮಾಡಿ ಕೂಡ ಉಪಯೋಗಿಸ್ಬೋದು, ಇನ್ಸ್ಟೆಂಟಾಗಿ ಕೂಡ ಮಾಡ್ಕೊಳ್ಬೋದು. ಇನ್ಸ್ಟೆಂಟಾಗಿ ಮಾಡಬೇಕಾದ್ರೆ ಏನು ಹಾಕಬೇಕಾಗತ್ತೆ, ಸ್ವಲ್ಪ 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟು ನುಣ್ಣಗಾಗಿದೆ. ಈಗ ರೆಗ್ಯುಲರ್ ದೋಸೆ ಹಿಟ್ಟಿನ ಹದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಈ ಹದ ಕರೆಕ್ಟಾಗಿದೆ. ಈಗ ದೋಸೆ ರೆಡಿ ಮಾಡ್ಕೊಂಬಿಡೋಣ. ಚಟ್ನಿಗೆ ಏನೇನು ಸಾಮಗ್ರಿಗಳು ಹಾಕಬೇಕು ಅಂತ ತೋರಿಸಿದ್ದೆ, ಎಲ್ಲ ಹುರ್ಕೊಂಡು ತೋರಿಸಿದ್ದೆ. ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿಬಿಟ್ಟು ಒಂದು ಒಗ್ಗರಣೆ ಕೊಟ್ಟಿದ್ದೀನಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ. ಸೊ ಚಟ್ನಿ ರೆಡಿ ಆಯಿತು. ಈಗ ದೋಸೆ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಒಂದು ಪ್ಯಾಕೆಟ್ Eno ಹಾಕ್ತಾಯಿದ್ದೀನಿ. ಇದು ಇನ್ಸ್ಟೆಂಟಾಗಿ ಮಾಡ್ತಾಯಿರೋ ದೋಸೆ ಆದ್ದರಿಂದ ಏನೋ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಏನೋ ಹಾಕದೆ ಕೂಡ ಮಾಡ್ಕೊಳ್ಬೋದು. ಅಷ್ಟೊಂದು ಫ್ಲಫಿಯಾಗಿ ಬರಲ್ಲ, ಹಾಗಾಗಿ ಹಾಕಿದ್ರೆ ಒಳ್ಳೆಯದು. ಏನೋ ಹಾಕೋದ್ರಿಂದ ಹೆಲ್ತ್ಗೆ ಏನು ಹಾರ್ಮ್ ಆಗಲ್ಲ ಅಂತ ನಾನು ಮೊದಲೇ ಹೇಳಿದ್ದೆ ಅಲ್ವಾ. ಏನೂ ಇಲ್ಲ ಅಂದರೆ ಸ್ವಲ್ಪ ಸೋಡಾ ಕೂಡ ಹಾಕ್ಬೋದು. ಈಗ ದೋಸೆ ಹಿಟ್ಟು ರೆಡಿ ಆಯಿತು. ದೋಸೆ ಮಾಡೋದು ಮೊದಲಿಗೆ ಒಂದು ತೊಟ್ಟು ಎಣ್ಣೆ ಹಾಕೋಣ, ಒಂದು ಅರ್ಧ ಸ್ಪೂನಷ್ಟು ಒರೆಸ್ಬಿಡೋಣ ಟಿಶ್ಯೂ ಪೇಪರಲ್ಲಿ. ಯಾವುದೇ ದೋಸೆ ಮಾಡ್ಕೊಳ್ಬೇಕಾದ್ರೂ ಇದೇ ಪ್ರೊಸೀಜರ್ ಫಾಲೋ ಮಾಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಈಗ ಉರಿ ಕಡಿಮೆನೇ ಇಟ್ಕೊಂಡಿದ್ದೀನಿ. ಇದನ್ನು ತುಂಬ ಏನು ಸ್ಪ್ರೆಡ್ ಮಾಡೋದು ಬೇಡ, ಸೆಟ್ ದೋಸೆ ಹಾಕ್ತೀವಲ್ಲ ಆ ಥರ ಹಾಕಿದ್ರೆ ಸಾಕು. ಎಣ್ಣೆ ಹಾಕದೇ ಇದ್ರೂ ನಡೆಯುತ್ತೆ, ಎಣ್ಣೆ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಲಿಡ್ ಒಂದು 2 ನಿಮಿಷ ಕವರ್ ಮಾಡೋಣ. ಬೇಕಂದರೆ ಎರಡೂ ಸೈಡ್ ಬೇಯಿಸ್ಕೊಳ್ಬೋದು, ಇಲ್ಲ ಒಂದೇ ಸೈಡ್ ಬೇಯಿಸಿದ್ರೂ ಸಾಕಾಗುತ್ತೆ.
10 ನಿಮಿಷದಲ್ಲಿ ಮಾಡಿದ ಸಾಫ್ಟ್ ಕಾಟನ್ ದೋಸೆ ತುಂಬ ಮೃದುವಾಗಿರುತ್ತೆ, ಸೆಟ್ ದೋಸೆ ಥರನೇ ಇರುತ್ತೆ. ಇದ್ರ ಜೊತೆಗೆ ಟೊಮ್ಯಾಟೊ ಚಟ್ನಿ ಕೂಡ ಮಾಡಿದ್ದೀನಿ, ಒಳ್ಳೆ ಕಾಂಬಿನೇಷನ್ನು. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.